ನಾರದ ಮಹರ್ಷಿ ತುಂಬ ಲೀಲೆಗಳನ್ನು ಮಾಡುವಂಥವರು. ಇವರು ಯಾವುದೇ ಲೀಲೆ ಮಾಡಿದರೂ ಭಗವಂತನ ನಾಮ, ಭಗವಂತನ ಗುಣಗಾನ, ಭಗವಂತನಿಗೆ ಶರಣಾಗತಿಯಾದವರ ಮಹಿಮೆಯ ಬಗ್ಗೆ ತಿಳಿಸಿಕೊಡೋದಕ್ಕೆ ಅವರು ಕೆಲವು ಲೀಲೆಗಳನ್ನು ಮಾಡ್ತಾರೆ. ಅದರಲ್ಲಿ ಇದೂ ಒಂದಾಗಿದೆ. ಮುಖ್ಯವಾಗಿ ಇವರು ಭಗವಂತನ ಸಾಕ್ಷಾತ್ ಸ್ವರೂಪ. ಪ್ರತಾಪರುದ್ರ ಎಂಬ ಒಬ್ಬ ಶಯದ ಹೆಸರಿನ ರಾಜ ಇರ್ತಾನೆ. ಅವನು ದೊಡ್ಡ ಪ್ರತಾಪಿ. ಭಗವಂತನಾದ ಶ್ರೀರಾಮಚಂದ್ರ ಪ್ರಭುವಿನ ದರ್ಶನಕ್ಕಾಗಿ ಸಭೆಯಲ್ಲಿ ದೊಡ್ಡ ದೊಡ್ಡ ಬ್ರಹ್ಮ ಋಷಿಗಳು ಎಲ್ಲರೂ ಇರ್ತಾರೆ. ಈ ನಾರದರು ಸಭೆಯ ಹೊರಗಡೆ ಪ್ರತಾಪರುದ್ರನನ್ನ ಭೇಟಿ ಆಗ್ತಾರೆ. ಶ್ರೀರಾಮಚಂದ್ರ ಪ್ರಭುವಿನ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀಯಾ ಅಂತಾರೆ. ಪ್ರತಾಪರುದ್ರ ಹೌದು ಅಂತ ನಾರದರಿಗೆ ನಮಸ್ಕಾರ ಮಾಡ್ತಾನೆ. ನಾರದರು ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಬ್ರಹ್ಮ ಋಷಿಗಳು ಬಂದಿದ್ದಾರೆ, ಎಲ್ರಿಗೂ ನಮಸ್ಕಾರ ಮಾಡ್ತೀಯಾ ಅಂತಾರೆ. ಪ್ರತಾಪರುದ್ರ ಹೌದು, ಇದು ಮರ್ಯಾದೆ, ಸಾಧು ಸಂತರಿಗೆ ನಮಸ್ಕರಿಸ್ತೀನಿ ಅಂತಾನೆ. ನಾರದರು ವಿಶ್ವಾಮಿತ್ರರಿಗೂ ಪ್ರಣಾಮ ಮಾಡ್ತೀಯಾ ಅಂತಾರೆ. ಪ್ರತಾಪರುದ್ರ ಹೌದು, ಅವರು ಬ್ರಹ್ಮ ಋಷಿಗಳಲ್ಲಿ ಒಬ್ಬರು. ನಾರದರು ಅವರು ಬ್ರಹ್ಮ ಋಷಿ ಹೇಗೆ ಆಗ್ತಾರೆ? ಅವರು ಮೂಲತಃ ಕ್ಷತ್ರಿಯರು, ತಪಸ್ಸನ್ನಾಚರಿಸಿದ ಮೇಲೆ ಬ್ರಹ್ಮ ಋಷಿ ಆದವರು ಅಂತಾರೆ. ಪ್ರತಾಪರುದ್ರ ನಿಮ್ಮ ಉದ್ದೇಶ ಏನು ಹೇಳಿ ಅಂತಾನೆ. ನಾರದರು ನಾನು ಹೇಳೋದನ್ನು ಕೇಳು, ನಿನ್ನ ಹಣೆನ ಅವರ ಪಾದಕ್ಕೆ ಸ್ಪರ್ಶ ಮಾಡದೆ ಹಾಗೆ ನಿಂತಲ್ಲೇ ನಮಸ್ಕಾರ ಮಾಡು ಅಂತ ಸನ್ನೆ ಮಾಡ್ತಾರೆ. ಎಲ್ಲರ ಪಾದಕ್ಕೂ ಹಣೆ ಸ್ಪರ್ಶ ಮಾಡಿ ನಮಸ್ಕಾರ ಮಾಡು, ಆದರೆ ವಿಶ್ವಾಮಿತ್ರರಿಗೆ ಹಾಗೆ ನಿಂತು ನಮಸ್ಕರಿಸು. ಹಾಗೆ ಪ್ರತಾಪರುದ್ರ ಭಗವಂತನಾದ ಶ್ರೀರಾಮಚಂದ್ರನ ದರ್ಶನ ಮಾಡಿ ಎಲ್ಲ ಬ್ರಹ್ಮ ಋಷಿಗಳಿಗೂ ಪಾದಸ್ಪರ್ಶ ಮಾಡಿ ನಮಸ್ಕಾರ ಮಾಡ್ತಾ ಬರ್ತಾನೆ. ಆದರೆ ವಿಶ್ವಾಮಿತ್ರರಿಗೆ ಮಾತ್ರ ದೂರದಿಂದಲೇ ನಿಂತು ನಮಸ್ಕರಿಸಿ ಧ್ಯಾನನೂ ಕೊಡದೆ ತಿರುಗಿ ನೋಡದೆ ಹೊರಟ್ಬಿಡ್ತಾನೆ. ಸಭೆ ಮುಗಿದ ಮೇಲೆ ವಿಶ್ವಾಮಿತ್ರರ ಪಕ್ಕದಲ್ಲೇ ನಾರದರು ಕೂತ್ಕೊಂಡು ವಿಶ್ವಾಮಿತ್ರರನ್ನೇ ಕೇಳ್ತಾರೆ, ನೀವು ಒಂದನ್ನು ಗಮನಿಸಿದ್ರ ಭಗವಂತ ಅಂತ ಕೇಳ್ತಾರೆ. ವಿಶ್ವಾಮಿತ್ರರು ಏನು ನಾರದ್ರೆ ಅಂದಾಗ ನಾರದ್ರು ಹೇಳ್ತಾರೆ, ಆ ಪ್ರತಾಪರುದ್ರನನ್ನ ಅಂತಾರೆ. ವಿಶ್ವಾಮಿತ್ರರು ಇಲ್ಲ, ಏನಾಯ್ತು ಹೇಳಿ ಅಂದಾಗ ನಾರದ್ರು ಹೇಳ್ತಾರೆ, ಎಲ್ಲರ ಪಾದಕ್ಕೆ ತಲೆ ನಿಟ್ಟು ನಮಸ್ಕಾರ ಮಾಡಿದವನು ನಿಮ್ಮ ಪಾದಕ್ಕೆ ಮಾತ್ರ ನಮಸ್ಕರಿಸಲೇ ಇಲ್ಲ, ದೂರದಲ್ಲೇ ನಿಂತು ಹಾಗೆ ನಮಸ್ಕಾರ ಮಾಡಿ ಇಲ್ಲಿಂದ ಹಾಗೆ ಹೊರಟೋದ ಅಂತ ಹೇಳ್ತಾರೆ. ಆಗ ವಿಶ್ವಾಮಿತ್ರರು ಕೇಳ್ತಾರೆ, ಅದರಲ್ಲಿ ಏನೈತೆ ವಿಶೇಷತೆ ಅಂತ ಅಂದಾಗ ನಾರದರು ಹೇಳ್ತಾರೆ, ನನಗೆ ಸಭೆಗೂ ಬರೋಕ್ಕೂ ಮುಂಚೆ ಅವನು ಸಿಕ್ಕಿದ್ದ, ಅವನು ಹೇಳ್ತಿದ್ದ, ವಿಶ್ವಾಮಿತ್ರರು ಮೂಲತಃ ಕ್ಷತ್ರಿಯರು, ಅವರು ತಪಸ್ಸನ್ನು ಆಚರಿಸಿದ ಮೇಲೆ ಬ್ರಹ್ಮ ಋಷಿಗಳು ಆಗಿದ್ದು ಅಂತಿದ್ದ ಅಂತಾರೆ. ಅದಕ್ಕೆ ವಿಶ್ವಾಮಿತ್ರರಿಗೆ ಕೆಟ್ಟ ಕೋಪ ಬಂದು ಅವನಿಗೆ ಇಷ್ಟೊಂದು ದುರಹಂಕಾರನ ಅಂತ ನಾರದರ ಹತ್ರ ಹೇಳ್ತಾರೆ. ನಾರದರಿದ್ದವರು ಪ್ರತಾಪರುದ್ರನಿಗೆ ತಕ್ಕ ಶಿಕ್ಷೆ ಆಗಬೇಕು ವಿಶ್ವಾಮಿತ್ರರೇ ಅಂತ ಮತ್ತಷ್ಟು ಹೇಳ್ತಾರೆ. ವಿಶ್ವಾಮಿತ್ರರು ತಕ್ಷಣ ಕೋಪ ಮಾಡಿಕೊಂಡು ಶ್ರೀರಾಮಚಂದ್ರ ಪ್ರಭುವಿನ ಎದುರುಗಡೆ ನಿಂತು ಹೇಳ್ತಾರೆ, ನನಗೆ ಈ ಸಭೆಯಲ್ಲಿ ದೊಡ್ಡ ಅವಮಾನ ಆಗೈತೆ ಅಂತ ಅಂತಾರೆ. ಶ್ರೀರಾಮಚಂದ್ರ ಪ್ರಭು ಏನಾಯಿತು ಗುರುಗಳೇ ಅಂದಾಗ ವಿಶ್ವಾಮಿತ್ರರು ಹೇಳ್ತಾರೆ, ಪ್ರತಾಪರುದ್ರ ನನಗೆ ಅವಮಾನ ಮಾಡಿದ್ದಾನೆ. ಶ್ರೀರಾಮಚಂದ್ರ ಪ್ರಭು ಕೇಳ್ತಾರೆ, ನಿಮ್ಮ ಆಜ್ಞೆ ಏನು ಹೇಳಿ ಗುರುಗಳೇ ಅಂತ ಅಂದಾಗ ವಿಶ್ವಾಮಿತ್ರರು ಹೇಳ್ತಾರೆ, ಈ ಸಂಜೆ ಸೂರ್ಯ ಮುಳುಗೋದ್ರೊಳಗಡೆ ಅವನ ತಲೆ ನನ್ನ ಕಾಲ ಮೇಲೆ ಇರಬೇಕು ಅಂತ ಹೇಳ್ತಾರೆ. ಆಗ್ಬೋದು, ನೀವು ಶಾಂತವಾಗಿ ಗುರುಗಳೇ ಅಂತ ಶ್ರೀರಾಮಚಂದ್ರ ಪ್ರಭು ಸಮಾಧಾನ ಪಡಿಸ್ತಾರೆ. ಸೂರ್ಯ ಮುಳುಗೋದ್ರೊಳಗೆ ಪ್ರತಾಪರುದ್ರನ ತಲೆನ ತಂದು ನಿಮ್ಮ ಪಾದದ ಹತ್ರ ಇಡ್ತೀನಿ, ಇಲ್ಲ ಅಂದರೆ ನಾನು ರಘುವಂಶಸ್ಥನೇ ಅಲ್ಲ ಅಂತ ಶ್ರೀರಾಮಚಂದ್ರ ಪ್ರಭು ಮಾತನ್ನ ಕೊಡ್ತಾರೆ. ಇತ್ತ ನಾರದರಿಗೆ ಒಳಗೊಳಗೇನೆ ಸಂತೋಷ ಆಗ್ತಾ ಇರುತ್ತೆ. ಶ್ರೀರಾಮಚಂದ್ರ ಪ್ರಭು ಕೊಟ್ಟ ಮಾತು ಯಾವತ್ತೂ ಸುಳ್ಳಾಗೋದಿಲ್ಲ ಅಂತ ಅವರಿಗೆ ಒಂದು ಕಡೆ ಖುಷಿ ಆಗ್ತಾ ಇರುತ್ತೆ. ನಾರದರು ಸಭೆಯನ್ನು ಮುಗಿಸ್ಕೊಂಡು ಸೀದಾ ಪ್ರತಾಪರುದ್ರನ ರಾಜ್ಮಹಲ್ಗೆ ಹೋಗ್ತಾರೆ. ಅವನನ್ನು ನೋಡಿಕೊಂಡು ಹೀಗೆ ಹೇಳ್ತಾರೆ, ಆರಾಮಾಗಿ ಊಟ ಮಾಡು, ಈ ದಿನ ನೀನು ವಿಶ್ವಾಮಿತ್ರರಿಗೆ ಕೊಟ್ಟ ಗೌರವಕ್ಕೆ ಸಂಜೆಯೊಳಗೆ ನಿನ್ನ ತಲೆಯನ್ನು ಶ್ರೀರಾಮಚಂದ್ರ ಪ್ರಭು ತಂದು ವಿಶ್ವಾಮಿತ್ರರ ಪಾದದಡಿ ಇಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಪ್ರತಾಪರುದ್ರ ಭಯದಿಂದ, ಮಹರ್ಷಿಗಳೇ, ನೀವೇ ಅಲ್ವೇ ಹೇಳಿದ್ದು ನಮಸ್ಕಾರ ಮಾಡೋದಿಕ್ಕೆ, ಇಲ್ದಿದ್ರೆ ನಾನು ದೀರ್ಘದಂಡ ನಮಸ್ಕಾರನೇ ಆಗ್ತಿದ್ದೆ ಅಂತಾನೆ. ನನಗೇನಯ್ಯ ಗೊತ್ತಿತ್ತು ಇಷ್ಟು ಚಿಕ್ಕ ವಿಷಯ ಅಷ್ಟು ದೊಡ್ಡದಾಗುತ್ತೆ ಅಂತ, ಮಹರ್ಷಿಗಳೇ ನನ್ನನ್ನು ಕಾಪಾಡಿ ಅಂತಾನೆ. ರಘುನಾಥನೇ ಹೇಳಿದ್ದಾನೆ, ಸಂಜೆಯೊಳಗೆ ನಿನ್ನ ತಲೆಯನ್ನೇ ತರದಿದ್ದರೆ ನಾನು ರಘುವಂಶಸ್ಥನೇ ಅಲ್ಲ ಅಂತ. ನಾನೇನು ಕಾಪಾಡೋದು, ನಾನು ರಘುವಂಶಸ್ಥನೂ ಅಲ್ಲ ರಘುನಾಥನೂ ಅಲ್ಲ ಅಂತ ಮಹರ್ಷಿಗಳು ಹೇಳ್ತಾರೆ. ಒಂದು ಉಪಾಯ ಇದೆ. ಏನದು ಮಹರ್ಷಿಗಳೇ? ಶ್ರೀರಾಮಚಂದ್ರ ಪ್ರಭುವಿನ ಪರಮ ದಾಸಾನುದಾಸನಾದ ಮಹಾಭಾಗವತದ ಆಂಜನೇಯ ಕಾಪಾಡ್ತಾನೆ. ರಾಮನಿಗೆ ವಿರುದ್ಧವಾಗಿ ಆಂಜನೇಯ ಹೇಗೆ ಹೋರಾಡ್ತಾನೆ?
ನನ್ನ ಮಾತು ಕೇಳು. ನಾನು ಈ ವಿಚಾರ ಆಂಜನೇಯನ ಹತ್ತಿರ ಹೇಳೋಕ್ಕಾಗುತ್ತಾ? ಹಾಗೇನಾದರೂ ಆಂಜನೇಯನಿಗೆ ಆಜ್ಞೆ ಮಾಡೋಕ್ಕಾಗುತ್ತೆ ಅನ್ನೋದಾದರೆ ಒಂದು ಶ್ರೀರಾಮಚಂದ್ರ ಪ್ರಭು, ಮತ್ತೊಂದು ಅಂಜನಿ ಮಾತೆ. ನಡಿ, ಅಲ್ಲಿಗೆ ಹೋಗೋಣ. ಪ್ರತಾಪರುದ್ರ ಇಲ್ಲಿಂದಲೇ ಅಳುತ್ತಾ ಅಮ್ಮ ರಕ್ಷಣೆ ಮಾಡು ಅಂತಾನೆ. ಅಂಜನಿ ಮಾತೆ ಕರುಣಾಮಯಿ, ಹೇಳಪ್ಪ ಏನಾಯ್ತು, ಏನ್ ಸಮಸ್ಯೆ? ಅಮ್ಮ, ತ್ರಿಭುವನದಲ್ಲಿ ನೀನೊಬ್ಬಳೇ ನನ್ನನ್ನು ರಕ್ಷಣೆ ಮಾಡೋಕ್ಕಾಗೋದು. ಹೇಳು, ಏನಾಯಿತು? ಒಬ್ಬ ರಾಜ ಇದ್ದಾನೆ, ಅವನು ನನ್ನನ್ನು ಕೊಲ್ಲಬೇಕು ಅಂತಿದ್ದಾನೆ. ನೀನೊಬ್ಬಳೇ ಅಮ್ಮ ನನ್ನನ್ನು ಕಾಪಾಡೋಕ್ಕೆ ಆಗೋದು. ರಾಜ ಕೊಲ್ಲಬೇಕು ಅಂತಿದ್ದಾನ? ನನ್ನ ಮಗ ಮಹಾಬಲಿ ಮಹಾಭಾಗವತ ಆಂಜನೇಯನಿಗೆ ಆಜ್ಞೆ ಮಾಡ್ತೀನಿ. ಅವನು ನನ್ನ ಮಾತನ್ನ ಎಂದೂ ಇಲ್ಲ ಅಂದಿಲ್ಲ. ಹೋಗು, ನಾನು ನಿನ್ನ ರಕ್ಷಣೆ ಮಾಡ್ತೀನಿ ಅಂತ ಮಾತು ಕೊಡ್ತಾಳೆ. ನಾರದರು ಮತ್ತಷ್ಟು ಒಳಗೊಳಗೆ ತುಂಬ ಸಂತೋಷ ಪಡ್ತಾರೆ. ನಾನು ಬಂದ ಕೆಲಸ ಮತ್ತಷ್ಟು ಚೆನ್ನಾಗಾಯಿತು ಅಂತ ಖುಷಿ ಪಡ್ತಾರೆ.
ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.